ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ದಿನಾಂಕ 21-6-2025ರ ಶನಿವಾರ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ಶಿಕ್ಷಕರ ಸಂಘ ಗದಗ ಜಿಲ್ಲೆ ವತಿಯಿಂದ ಸರ್ಕಾರ ಮಲತಾಯಿ ಧೋರಣೆ, ಅಂದರೆ ಸರ್ಕಾರಿ ಪ್ರೌಢಶಾಲೆಗಳನ್ನು ಹೊರತುಪಡಿಸಿ ಅನುದಾನಿತ ಪ್ರೌಢಶಾಲೆಗಳ ಎಸ್ಎಸ್ಎಲ್ಸಿ ಫಲಿತಾಂಶ 60%ರಷ್ಟಕ್ಕಿಂತ ಕಡಿಮೆ ಇದ್ದ ಶಾಲೆಗಳ ಶಿಕ್ಷಕರ ವೇತನ ಮತ್ತು ವಾರ್ಷಿಕ ಬಡ್ತಿ ಸ್ಥಗಿತ ಮಾಡಿ ಆದೇಶ ಖಂಡಿಸಿ ಗದಗ ಜಿಲ್ಲಾ ಆಡಳಿತ ಭವನದ ಆವರಣದಲ್ಲಿ ಧರಣಿ ನಡೆಸಿ ಡಿಸಿ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ನಾವ್ ಯಾರ ಹತ್ರನೂ 1 ರೂಪಾಯಿ ಕೇಳಿಲ್ಲ. ನಾವ ಮೂರ್ನಾಲ್ಕು ಮಂದಿ ಕಾಣ್ ಮಂದಿ ನಮಗೆ ಎಷ್ಟು ಶಕ್ತಿ ಕೊಟ್ಟ ಫಕೀರೇಶ ದೇವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಅಷ್ಟು ಹಾಕಿ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಿದ್ರಿ. ಈ ವರ್ಷ ಈ ಆದೇಶ ಹಿಂಪಡೆಯುವ ಮಟ್ಟ ನಮ್ಮ ರಾಜ್ಯ ಘಟಕದ ಆದೇಶಗಳು ಏನು ಬರ್ತಾವ, ನಮ್ಮ ಭಟ್ ಸರು ನಮ್ಮ ಹೊರಟ್ಟಿ ಸಾಹೇಬರು ಏನ್ ಹೇಳ್ತಾರ ಅದು ಹಿಂಪಡೆಯುವವರೆಗೆ ಎಲ್ಲೆಲ್ಲಿ ಹೋರಾಟಗಳು ಬರ್ತಾವ ಎಲ್ಲದಕ್ಕೂ ತಾವು ಅಡಿ ಆಗಬೇಕೆಂದು ವಿನಂತಿ ಮಾಡಿಕೊಂಡಿರುತ್ತ ಎಸ್ ಪಾಟೀಲ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸೋಣ. ಈಗ ನಮ್ಮೆಲ್ಲರ ನಾಯಕರು, ಮಾರ್ಗದರ್ಶಕರು, ಹಿತೈಷಿಗಳು, ಶಿಕ್ಷಕರ ಉಸಿರಾಗಿರುವಂತ, ಶಿಕ್ಷಕರ ಜೀವನಾಡಿಯಾಗಿರುವಂತ, ಶಿಕ್ಷಕರೇ ನಮ್ಮ ಜೀವದ ನೆಲೆ ಶಿಲೆ ಬೆಲೆಯನ್ನ ಪಡೆದಿರುವಂತ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿ ಸಾಹೇಬರ ಅತ್ಯಂತ ಆಪ್ತರು, ನಮ್ಮೆಲ್ಲರ ಹಿತೈಷಿಗಳು, ನಮ್ಮ ಮನ ಮಂದಿರ ಮತ್ತು ಹೃದಯ ಮಂದಿರದಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದಿರುವಂತ GR Bhat ಸಾಹೇಬರು.